ಸರ್, ಕೋವಿಡ್ ಟೈಮಲ್ಲಿ ಇದು ಬಿಜೆಪಿ ಸರ್ಕಾರ, ಅವಾಗ ನೀವು ಕೇಳಲಿಲ್ವಾ ಈ ತರ ರುದ್ರಭೂಮಿಯಲ್ಲಿ ಕೆಲಸ ಮಾಡೋರಿಗೆ ಫೆಸಿಲಿಟೀಸ್ ಕೊಡಿ, ನಮ್ಗೆ ಈ ತರ ಕಷ್ಟ ಇದೆ ಅಂತ?
ಖಂಡಿತ ಕೇಳಿದ್ವಿ ಮೇಡಮ್. ಇವರು ಅವಾಗ ಇದ್ದಿದ್ದು ಸ ಬಿಜೆಪಿ ಸರ್ಕಾರ ಇದ್ದಿದ್ದು ಬೊಮ್ಮಾಯಿ ಸರ್ಕಾರ. ಅವರು ಪಿ ಕೆಗಳನ್ನೆಲ್ಲ ಕರೆದ್ಬಿಟ್ಟು ಅವ್ರ ಜೊತೆ ಒಂದು ತಿಂಡಿ ಮಾಡಿ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅವ್ರ ಕಷ್ಟ ಸುಖಗಳೆಲ್ಲ ತಿಳ್ಕೊಂಡ್ರು. ಅದನ್ನೇ ನಾವು ಅವ್ರ ಹತ್ರ ಕೇಳಿದ್ವಿ, ನಾವು ಈ ಥರ ಕೋವಿಡ್ ಟೈಮಲ್ಲಿ ನಾವು ಕೆಲಸ ಮಾಡಿದ್ವಿ ಅಂತ ಹೇಳಿದ್ದಕ್ಕೆ ಅವರು ನಮ್ಮನ್ನು ಸಹಿತ ಕರೆಸು ಒಂದಿನ ಕರ್ಕೊಬಂದ್ರು. ಕರ್ಕೊಬಂದು ನೀವು ರುದ್ರಭೂಮಿ ನೌಕರಲ್ಲಪ್ಪ, ನೀವು ಸತ್ಯ ಹರಿಶ್ಚಂದ್ರ ಬಳಗದವರು, ಇದ್ರ ಇನ್ಮೇಲೆ ನಿಮ್ಗೆ ಸತ್ಯ ಹರಿಶ್ಚಂದ್ರ ಬಳಗದವ್ರು ಅಂತಾನೆ ನಿಮ್ಮ ಹೆಸರು ಹೇಳ್ತಾರೆ ಅಂತ ಅಂದ್ಬಿಟ್ಟು ಹೇಳಿ ನಮ್ಮ ಜೊತೆ ತಿಂಡಿ ತಿಂದ್ರು. ಮತ್ತೆ ನಿಮಗೆ ಪರ್ಮನೆಂಟ್ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟರು. ಆಮೇಲೆ ಎಚ್ ಆರ್ ಎಸ್ ಮುಖಾಂತರ ನಿಮಗೆ ಸಂಬಳ ಮಾಡ್ತೀವಿ ಅಂದ್ರು. ಅದು ಮಾಡಿ ಇದುವರೆಗೂ ಇನ್ನು ಎಚ್ ಆರ್ ಎಮ್ ಎಸ್ ಆಗಿಲ್ಲ, ಸಂಬಳನೂ ಬರ್ತಾ ಇಲ್ಲ ಮೇಡಮ್ ನಮ್ಗೆ.
ಇವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಸರ್, ಏನ್ ಹೇಳ್ತೀರಾ?
ಕಾಂಗ್ರೆಸ್ ಗೌರ್ಮೆಂಟ್ಗೂ ನಾವು ಒತ್ತಾಯ ಒತ್ತಾಯ ಮಾಡ್ತಾ ಇದೀವಿ. ಡಿ ಕೆ ಶಿವಕುಮಾರ್ ಹತ್ರ ಮಾತಾಡಿದ್ವಿ, ಸಿದ್ದರಾಮಯ್ಯವ್ರಿಗೂ ಮನವಿ ಪತ್ರ ಕೊಟ್ಟಿದ್ವಿ. ಆದ್ರೆ ಯಾರು ನಮ್ಮ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಮೇಡಮ್. ಯಾಕಂದ್ರೆ ಅವ್ರಿಗೆ ಕಷ್ಟ ಬಂದಾಗ ಮಾತ್ರನೇ ನಮ್ಮ ಹತ್ರಕ್ಕೆ ಬರ್ತಾರೆ ವಿನಃ ನಾವು ಕಷ್ಟ ಬೀಳ್ತಾ ಇದೀವಿ, ಇವಾಗ ಕಷ್ಟ ಬೀಳ್ತಿದೀವಿ ಅಂದ್ರೆ ಅವ್ರು ಯಾರು ನಮ್ಮ ಹತ್ರಕ್ಕೆ ಬರೋದಿಲ್ಲ. ಅವ್ರಿಗೆ ತೊಂದರೆ ಬಂದಾಗ ಅವಾಗ ಓಡ್ ಬರ್ತಾರ, ನೀವು ಮಾಡ್ರಪ್ಪ ನಾನು ಮಾಡ್ತೀನಿ, ನಿಮ್ಗೆ ಇದು ಮಾಡ್ತೀವಿ ಅಂತ. ಆ ಟೈಮಲ್ಲೂ ಮಾಡಿದ್ರು, ಈ ಟೈಮಲ್ಲೂ ಮಾಡ್ತಾ ಇದ್ದಾರೆ. ಬಟ್ ಇವತ್ತವರೆಗೂ ಯಾರು ಬಂದು ನಮ್ಮನ್ನು ಕೇರ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಇವಾಗ ನಿಮ್ಗೆಲ್ಲ ಎಷ್ಟು ಸಂಬಳ ಬರುತ್ತೆ?
ಈಗ ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ ಪ್ರತಿ ತಿಂಗಳು ಬಿ ಬಿ ಎಂ ಪಿ ಕಡೆಯಿಂದ ಬರ್ತಾ ಇದೆ.
ಬಿ ಬಿ ಎಂ ಪಿ ಕಡೆಯಿಂದ.
ಅದು ಒಂದೊಂದ್ಸಾರಿ ಆರು ತಿಂಗಳು ಏಳು ತಿಂಗಳು ಆಗ್ಬಿಡ್ತದೆ, ಅದು ರೆಗ್ಯುಲರ್ ಆಗಿ ಬರ್ತಾ ಇಲ್ಲ ನಮ್ಗೆ.
ಹ್ಮ್ ಇವಾಗ ನೀವು ಮನವಿ ಪತ್ರ ಎಲ್ಲ ಕೊಟ್ಟು ಎಷ್ಟು ದಿನ ಆಯ್ತು?
ಮನವಿ ಪತ್ರ ಕೊಟ್ಟು ಆರು ತಿಂಗಳಾಯ್ತು ಮೇಡಮ್. ಆರು ತಿಂಗಳಾಯ್ತು. ಡಿ ಕೆ ಶಿವಕುಮಾರ್ ಕೊಟ್ಟಿದ್ವಿ, ಮತ್ತೆ ಸಿದ್ದರಾಮಯ್ಯ ಇಬ್ಬರಿಗೂ ಕೊಟ್ಟಿದ್ವಿ. ಇದುವರೆಗೂ ಯಾವ ನಾವೊಂದು ಮೀಟಿಂಗ್ ಕರೆದಿದ್ವಿ ಅವ್ರಿಗೆ. ಯಾಕಂತಂದ್ರೆ ನಮ್ಮ ಕಷ್ಟ ಸುಖ, ನಮ್ಮ ನೋವು ನಲಿವುಗಳು, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ಬೇಕು ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ಗೆ ಲೆಟರ್ ಕೊಟ್ಟಿದ್ವಿ. ಅದು ಕೊಟ್ಟರು ಸಹಿತ ಇವತ್ತವರೆಗೂ ಅವರು ನಮ್ಮನ್ನು ಕರೆದಿಲ್ಲ. ಯಾಕಂದ್ರೆ ನಮಗೆ ಅವ್ರಿಗೆ ನಮ್ಮ ಮೇಲೆ ಒಂಥರ ಏನೋ ತಾತ್ಸಾರ ಇದೆ. ಯಾಕಂದ್ರೆ ಏನು ಇವ್ರು ಹೆಣ ಕಾಯಿ ಅವ್ನಿಗೆ ಇವ್ರಿಗೆ ಏನು ಮಾತಾಡಬೇಕು ಅನ್ನೋ ಥರನ ಏನೋ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾವು ಕೋವಿಡ್ ಟೈಮಲ್ಲಿ ನಾವು ಮಾಡಿದ್ವಿ, ಅದನ್ನ ಖಂಡಿತ ಎಲ್ಲರೂ ನೆನೆಸ್ಕೋಬೇಕು. ಬಿ ಜೆ ಪಿ ಅಂತಲ್ಲ, ಕಾಂಗ್ರೆಸ್ ಅಂತಲ್ಲ, ಯಾರಾದ್ರೂ ಆಗಿರಲಿ, ನಾವು ಮಾಡಿರೋ ಕೆಲಸ ಅವ್ರು ಖಂಡಿತ ನೆನೆಸ್ಕೋಬೇಕು. ನೆನೆಸ್ಕೊಂಡು ನಮಗೊಂದು ಏನೋ ಒಂದು ಉದ್ಯೋಗ ಖಾತ್ರಿ ಕೊಡಬೇಕು, ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ಮತ್ತು ನಮ್ಮ ಇನ್ ಹೆಲ್ತ್ ಇನ್ಶೂರೆನ್ಸ್ಗಾಗಲಿ ಏನಾದರೂ ಒಂದು ನಮಗೆ ಅದು ದಾರಿ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ.
ಸರ್, ಬೆಂಗಳೂರಲ್ಲಿ ಎಷ್ಟು ರುದ್ರಭೂಮಿಗಳಿದೆ, ಎಷ್ಟು ಜನ ಕೆಲಸ ಮಾಡ್ತೀರಾ ನೀವು?
ಟೋಟಲ್ ಹದಿನಾಲ್ಕು ಎಲೆಕ್ಟ್ರಿಕ್ ಕ್ರಿಮಟೋರಿಯಂ ಇದೆ ಮೇಡಮ್. ಅದ್ರ ಜೊತೆಗೆ ಸುಮಾರು ಒಂದು ನೂರೈವತ್ತು ನೂರೈವತ್ತು ರುದ್ರಭೂಮಿಗಳಿದೆ ಮೇಡಮ್. ಎಲ್ಲ ಚಿಕ್ಕದು ದೊಡ್ಡದು ಎಲ್ಲ ಸೇರಿ ಟೋಟಲ್ ಒಂದು ಇನ್ನೂರೈವತ್ತು ಮುನ್ನೂರು ಜನ ಕೆಲಸ ಮಾಡ್ತಾ ಇದಾರಲ್ಲಿ. ಅದರಲ್ಲಿ ಮುಖ್ಯ ವಾಹಿನಿಗೆ ತಂದಿರೋದು ಬರೀ ಬರೀ ನೂರ ನಲ್ವತ್ತೆಂಟು ಜನ ಮಾತ್ರ ತಗೊಬಂದಿದ್ದಾರೆ. ಅದಿನ್ನು ಎರಡನೇ ಲಿಸ್ಟ್ ಅಂತ ಮಾಡಬೇಕು, ಇನ್ನು ಮಾಡಿಲ್ಲ ಮೇಡಮ್. ಅದು
ಒಂದು ರುದ್ರಭೂಮಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತೀರಿ?
ಎಲೆಕ್ಟ್ರಿಕಲ್ ಆದ್ರೆ ಒಂದು ಆರು ಜನ ಮಾಡ್ತಾರೆ ಮೇಡಮ್. ರುದ್ರಭೂಮಿಯಲ್ಲಿ ಒಂದು ಇಬ್ಬರು ಮೂವರು ಮಾಡ್ತಾರೆ.
ಇವಾಗ ಸದ್ಯಕ್ಕೆ ಏನೇನ್ ಫೆಸಿಲಿಟೀಸ್ ಕೊಡ್ತಾ ಇದೆ ಗವರ್ನಮೆಂಟ್?
ಈಗ ಏನು ಕೊಡ್ತಾ ಇಲ್ಲ ಮೇಡಮ್ ನಮ್ಗೆ. ಏನು ಅದು ಕೋವಿಡ್ ಟೈಮಲ್ಲೂ ಸಹಿತ ಕೊಡ್ಲಿಲ್ಲ, ಈಗಲೂ ನಮ್ಗೆ ಏನು ನಮ್ಗಿತ್ತು ಇದೇ ಇಲ್ಲ. ನಮ್ಗೆ ಇಲ್ಲಿ ಏನು ಫೆಸಿಲಿಟಿನೂ ಕೊಡ್ತಾ ಇಲ್ಲ.
ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಬಿಟ್ರೆ ಇನ್ನೇನಿಲ್ಲ,
ಇನ್ನೇನು ಕೊಡ್ತಾ ಇಲ್ಲ ಮೇಡಮ್. ಅದು ಸರಿಯಾಗೂ ಕೊಡಲ್ಲ. ಅದು ಆರು ತಿಂಗಳು ಏಳು ತಿಂಗಳಿಗೆ ಒಂದ್ಸಾರಿ ಕೊಡ್ತಾರೆ, ಅದು ಸರಿಯಾಗಿ ಕೊಡ್ತಾ ಇಲ್ಲ ಮೇಡಮ್.
ಇವಾಗ ಎಷ್ಟು ಜಾಸ್ತಿ ಮಾಡ್ಬೇಕಂತ ಅನ್ಕೋತೀರಿ ನೀವು?
ನಾವು ನಾವು ಫಸ್ಟ್ ನಾವು ಮಾಡಿದ್ದು ನಲ್ವತ್ತೈದು ಸಾವಿರ ಕೊಡ್ಬೇಕು ಅಂತ ಮಾಡಿದ್ವಿ.
ಈಗ ಪಿ ಕೆ ಅವರು ಮಾಡಿ ಅವ್ರನ್ನ ಪರ್ಮನೆಂಟ್ ಮಾಡಿ ಅವ್ರಿಗೆ ನಲ್ವತ್ತೈದು ಸಾವಿರ ಸಂಬಳ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಒಂದ್ ಸ್ವಲ್ಪ ಜನ ಇದು ನಮ್ಮನ್ನು ಅವ್ರ ಜೊತೆ ಸೇರಿಸ್ಕೊಂಡು ನಮಗೂ ಆ ಸಂಬಳ ಕೊಡ್ಬೋದು. ನಮ್ಗೆ ಅಷ್ಟು ಕೊಟ್ಟರು ನಾವು ಎಷ್ಟೋ ಹೆಲ್ಪ್ ಆಗುತ್ತೆ ನಮಗೆ.
ಸರ್, ಇವಾಗ ರುದ್ರಭೂಮಿಲಿ ಕೆಲಸ ಮಾಡೋರು ನೀವು ಹೆಂಗೆ ಕೆಲ್ಸಕ್ಕೆ ತಗೋತಾರೆ ನಿಮ್ಮನ್ನ? ನಿಮ್ಮ ಫ್ಯಾಮಿಲಿ ಕಡೆಯಿಂದ ಕೆಲಸ ಮಾಡಿರೋದೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿರೋದ?
ಹೌದು ಮೇಡಮ್, ಇದು ತಲೆಮಾರುಗಳಿಂದ ಬಂದಿರೋದು. ಮುಂಚೆ ನಮ್ಮ ಮುತ್ತಾತ ಅವ್ರು ಮಾಡ್ತಿದ್ರು, ಆಮೇಲೆ ನಮ್ಮ ತಾತ ಅವ್ರು ಮಾಡಿದ್ರು, ಅದಾದ್ಮೇಲೆ ನಮ್ಮ ತಂದೆಯವ್ರು ಮಾಡಿದ್ರು. ಇವಾಗ ನಮ್ಮ ತಂದೆ ಆದ್ಮೇಲೆ ಇವಾಗ ನಾನ್ ಮಾಡ್ಕೊ ಬರ್ತಾ ಇದ್ದೀನಿ. ಇದಕ್ ಮುಂಚೆ ಬೆಂಗಳೂರಲ್ಲಿ ಬರೀ ನಾಲ್ಕೇ ಸ್ಮಶಾನಗಳು ರುದ್ರಭೂಮಿಗಳು ಅಂತ ಇದ್ದಿದ್ದು. ಅವಾಗೆಲ್ಲ ನಮ್ಮ ತಲೆಮಾರುಗಳೆಲ್ಲ ಮಾಡ್ತಾ ಇದ್ರು. ಈಗ ಸುಮಾರು ಸ್ಮಶಾನಗಳು ಜಾಸ್ತಿ ಆಗಿದೆ, ಮತ್ತೆ ಜನನೂ ಜಾಸ್ತಿ ಆಗಿದ್ದಾರೆ. ಮತ್ತೆ ಅವರಿಗೆಲ್ಲ ಒಂದು ಸೆಕ್ಯೂರಿಟಿ ಕೊಡಬೇಕು, ಮತ್ತೆ ಅವರಿಗೆ ಒಂದು ಸರ್ಕಾರದಿಂದ ಏನೋ ಸವಲತ್ತು ಕೊಡಬೇಕು. ಬಟ್ ಸರ್ಕಾರ ಇನ್ನೂ ಏನು ಗಮನ ಹರಿಸ್ತಾ ಇಲ್ಲ ನಮ್ಮ ಬಗ್ಗೆ.
ಅಲ್ಲ ಸರ್, ಇವಾಗ ಸ್ಮಶಾನದಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಯಾರು ಕೂಡ ಕೆಲಸ ಮಾಡೋದಕ್ಕೆ ಮುಂದೆ ಬರಲ್ಲ. ನೀವು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಸರ್ಕಾರ ಸರಿಯಾದ ವ್ಯವಸ್ಥೆ ಕೊಡ್ಲಿಲ್ಲ ಅಂತಂದ್ರೆ ಸತ್ತವ್ರನ್ನ ಅಂತ್ಯ ಅಂತ್ಯ ಸಂಸ್ಕಾರ ಮಾಡೋಕ್ಕಾದ್ರೂ ಜನ ಬೇಡವಾ, ಜಾಗ ಬೇಡವಾ?
ಹೌದು ಮೇಡಮ್, ಖಂಡಿತ ಬೇಕು. ಅಂತ್ಯ ಸಂಸ್ಕಾರ ಮನುಷ್ಯಂದು ಕೊನೆಯದದು. ಅದನ್ನು ಯಾರೇ ಆಗಿರಲಿ ಒಂದು ನಿಯತ್ತಾಗಿ ಅದು ಒಂದು ಕಾರ್ಯ ಮಾಡಿ ಮುಗಿಸ್ಬೇಕು. ಆದರೆ ನಾವು ಕೋವಿಡ್ ಟೈಮಲ್ಲಾಗಲಿ ಈಗಲೂ ಅಷ್ಟೇ, ನಾವು ಹತ್ತು ರೂಪಾಯಿ ಕೊಟ್ಟಿಲ್ಲ ಅಂದ್ಬಿಟ್ಟು ನಾವು ಯಾವುದೇ ಶವ ಸಂಸ್ಕಾರ ಮಾಡದೆ ಬಿಡೋದಿಲ್ಲ. ಅವ್ರು ಕೊಡದೇ ಇದ್ರು ಚಿಂತೆ ಇಲ್ಲ, ಅವ್ರಿಗೆ ದುಡ್ಡಿಲ್ಲ ಅಂತಂದ್ರೆ ನಾವೇ ಅವ್ರಿಗೆ ನೂರು ಇನ್ನೂರು ರೂಪಾಯಿ ಬಸ್ ಚಾರ್ಜ್ ಕೊಟ್ಬಿಟ್ಟು ನಾವು ವಾಪಸ್ ಕಳಿಸ್ತೀವಿ ಹೊರತು ನಾವು ದುಡ್ಡು ಇಸ್ಕೊಂಡು ಮಾಡುವಂಥ ಕಾರ್ಯ ನಾವು ಮಾಡ್ತಾ ಇಲ್ಲ. ಇದು ನಮ್ಮ ತಲೆಮಾರುಗಳಿಂದ ಬಂದಿರೋದು, ನಾವು ಅದೇ ಥರ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಅವ್ರು ದುಡ್ಡು ಕೊಡ್ಲಿ ಬಿಡ್ಲಿ, ನಮ್ಮ ಕರ್ತವ್ಯ ನಾವು ಮಾಡೇ ಮಾಡ್ಕೊಡ್ತೀವಿ ಖಂಡಿತವಾಗ್ಲೂ. ಅದು
ನಿಮ್ದು ಏರಿಯಾಗಳೆಲ್ಲ ಎಲ್ಲಿರೋದು? ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಹೆಂಗೆ ಸರ್?
ಎಲ್ಲ ನಾವೆಲ್ಲ ಬಾಡಿಗೆ ಮನೇಲಿ ಇದ್ವಿ ಮೇಡಮ್. ನಮಗೂ ಒಂದಿಬ್ರು ಹೆಣ್ಮಕ್ಳಿದಾರೆ, ಎಲ್ಲ ಬಾಡಿಗೆ ಮನೇಲಿ ಇದ್ವಿ. ನಮ್ಗೆ ಏನು ಜಾಬ್ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ. ಈಗ ಏನೋ ರಿಟೈರ್ಮೆಂಟ್ ಬೇರೆ ಮಾಡ್ತಾ ಇದಾರೆ. ಇದೆಲ್ಲ ಮಾಡ್ತಾ ಇದ್ದಾರೆ. ನಮ್ಗೆ ಏನು ನಮ್ಗೇನು ಜಾಬ್ ಸೆಕ್ಯೂರಿಟಿ ಇಲ್ಲ, ಮತ್ತೆ ಏನು ನಮಗೆ ಸರ್ಕಾರದಿಂದ ಯಾವುದೇ ಸವಲತ್ತುಗಳು ನಮಗೆ ಮಾಡ್ತಾ ಇಲ್ಲ.
ಸರ್, ಇವಾಗ ಇಲ್ಲಿ ಬುಕ್ ಮಾಡ್ಕೋಬೇಕು ಅಂದ್ರೆ ಇವಾಗ ಬರೀ ಎಲ್ಲ ಎಲೆಕ್ಟ್ರಿಕಲ್ಲೇ ಇರೋದಲ್ವಾ?
ಹೌದು ಮೇಡಮ್.
ಎಷ್ಟು ವರ್ಷದಿಂದ ಎಲೆಕ್ಟ್ರಿಕಲ್ ಎಲ್ಲ ಸ್ಟಾರ್ಟ್ ಆಗಿರೋದು?
ನೈನ್ಟೀನ್ ಏಯ್ಟಿ ಫೈವ್ ಇಂದ ಸ್ಟಾರ್ಟ್ ಆಗಿದೆ ಮೇಡಮ್.
ಇವಾಗ ಇದೇನಾದ್ರೂ ಬುಕ್ ಮಾಡ್ಕೋಬೇಕಾ ಇಲ್ಲಿ ಬಾಡಿ?
ಇದು ಆನ್ಲೈನ್ ಬುಕಿಂಗ್ ಮಾಡ್ಬೇಕು ಮೇಡಮ್. ಇದು ಆನ್ಲೈನ್ ಬುಕಿಂಗ್ ಮಾಡಬೇಕು. ಬುಕಿಂಗ್ ಮಾಡ್ಕೊಂಡು ಬಾಡಿ ಒಂದು ಹತ್ತು ನಿಮಿಷ ಮುಂಚೆ ಬಂದ್ರೆ ಬಾಡಿ ಬರ್ನ್ ಮಾಡ್ಕೊಡ್ತೀವಿ.
ಬುಕ್ ಮಾಡ್ಲಿಲ್ಲ ಅಂದ್ರೆ ಹಂಗೆ ಬರಂಗಿಲ್ವಾ?
ಹಂಗೆ ಬರಂಗಿಲ್ಲ ಮೇಡಮ್, ಬಾಡಿ ಬುಕ್ ಮಾಡ್ಕೊಂಡೇ ಬರಬೇಕು. ಯಾಕಂದ್ರೆ ಅವರು ಸ್ಲಾಟ್ಗಳು ನೋಡ್ತಾರೆ. ಇವಾಗ ಒಂದು ನೂರು ಜನ ಸತ್ತಿದ್ರೆ ನೂರು ಜನನು ಎಲ್ಲ ಇದಕ್ಕೂ ಡಿವೈಡ್ ಮಾಡ್ಕೊಂತಾರೆ. ಅದರಲ್ಲಿ ಅದರಲ್ಲಿ ಹತ್ತು ಬಾಡಿ, ಇವಾಗ harishchandraghatಗೆ ಹತ್ತು ಬಾಡಿ ಅಂದ್ರೆ ಹತ್ತು ಬಾಡಿಗೆ ಹತ್ತು ಸ್ಲಾಟ್ ಕೊಟ್ಟಿರ್ತಾರೆ. ಆ ಟೈಮಿಗೆ ಬಾಡಿ ತಗೊಬಂದ್ರೆ ಇಲ್ಲಿ ಬರ್ನ್ ಮಾಡ್ಕೊಡ್ತಾರೆ.
ದಿನಕ್ಕೆ ಎಷ್ಟು ಅಂತ್ಯ ಸಂಸ್ಕಾರಗಳು ಮಾಡ್ತೀರಾ ಸರ್?
ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಹದಿಮೂರವರೆಗೂ ಆಗುತ್ತೆ.
ಕೋವಿಡ್ ಟೈಮಲ್ಲಿ ಎಷ್ಟು ಮಾಡ್ತಿದ್ರಿ?
ಕೋವಿಡ್ ಟೈಮಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತಾ ಇದ್ವಿ ಅವಾಗ. ಸುಮಾರು ಏನು ಇಲ್ಲಿ ನೀವು ನೋಡಿರ್ತೀರ ಮೀಡಿಯಾಗಳೆಲ್ಲ, ಸುಮಾರು ಇಲ್ಲಿಂದ ದಯಾ ಪಾರ್ಕ್ವರೆಗೂ ಆಂಬುಲೆನ್ಸ್ಗಳು ನಿಂತ್ಕೊತಿದ್ವು. ನಾವು ಹಗಲು ರಾತ್ರಿ ಕೆಲಸ ಮಾಡೋದೇ ನಮ್ಮದು. ನಮ್ಗೆ ನಿದ್ದೆ ಇಲ್ಲ, ಊಟ ಇಲ್ಲ. ನಾವೇನೋ ನಾವು ಕಾಯಕ ಮಾಡಲೇಬೇಕು, ಬಾಡಿ ಸುಡಬೇಕು. ಆ ಕೆಲವ್ರು ಯಾರೋ ರಿಲೇಷನ್ ಬಂದಿರ್ತಾರೆ, ದೂರ ಎಲ್ಲ ನಿಂತಿರ್ತಾರೆ, ಪಾಪ ಹೆಣ್ಮಕ್ಳೆಲ್ಲ ನಿಂತ್ಕೊಂಡಿರ್ತಾರೆ. ಅವರು ಮನೆಗಳಿಗೂ ಹೋಗಲ್ಲ, ಅವರು ಹೆಣ ಹಾಕೋರ್ಗೂ ಹೋಗಲ್ಲ ಅಂತಾರೆ. ಆ ಟೈಮಲ್ಲಿ ನಾವು ಮಾಡಲೇಬೇಕು. ಒಂದೊಂದೇ ಒಂದೊಂದೇ ಖಾಲಿ ಮಾಡ್ತೀರ, ಅವ್ರು ನೋಡಿ ಹೋಗ್ತಾ ಇದ್ರು. ಸೊ ನಾವು ಟ್ವೆಂಟಿ ಫೋರ್ ಅವರ್ಸ್ ಅವಾಗ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್ ಮನುಷ್ಯ ದುರಹಂಕಾರ ದುಡ್ಡಿಂದ ಮೆರೆಯೋನು ಸ್ಮಶಾನದಲ್ಲಿ ಬಂದೊಂದು ಹತ್ತು ನಿಮಿಷ ಇದ್ದೋಗ್ಬೇಕಂತೆ.
ಖಂಡಿತ ಮೇಡಮ್, ಬರಬೇಕು. ಯಾರೋ ಪ್ರಪಂಚದಲ್ಲಿ ತುಂಬ ಜನ ನಾನೇ ದೊಡ್ಡವನು, ನಾನೇ, ನನ್ನಿಲ್ಲದೆ ಯಾರೂ ಇಲ್ಲ ಅಂತ ತಿಳ್ಕೊಂಡಿರ್ತಾರೆ. ಅಂಥವ್ರು ಖಂಡಿತ ಒಂದು ಸಾರಿ ಸ್ಮಶಾನಕ್ಕೆ ಬಂದೋಗಿ, ಇಲ್ಲಾಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು I C U ಹತ್ರ ಹೋಗಿ ಬಂದು ಒಂದು ಸಾರಿ ಒಂದು ಸಾರಿ ಹೋಗಿ ನೋಡ್ಕೊಂಡು ಬನ್ನಿ, ಸ್ಮಶಾನಗಳಿಗೆ ಬನ್ನಿ. ಆ ರೋದನೆ ಏನಿರುತ್ತೆ, ಆ ನೋವು ಏನಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆವತ್ತು ಗೊತ್ತಾಗ್ತದೆ ಆ ಜನಗಳಿಗೆ, ನಾನು ಮುಖ್ಯ ಅಲ್ಲ, ದುಡ್ಡು ಮುಖ್ಯ ಅಲ್ಲ, ಐಶ್ವರ್ಯ ಮುಖ್ಯ ಅಲ್ಲ, ಜನಸೇವೆ ಮಾಡೋದಾಗ್ಲಿ, ಒಂದು ಹತ್ತು ಜನಕ್ಕೆ ಊಟ ಹಾಕೋದು, ಇದು ಖಂಡಿತ ಅಲ್ಲಿ ಮಾಡೋವಂಥ ಕೆಲಸಗಳು ಮೇಡಮ್.
ಸರ್, ಇಲ್ಲಿಗೆ ಬಾಡಿ ತಗೊಂಡ್ ಬರ್ತಾರಲ್ಲ, ಅವರು ಕೂಡ ಇಲ್ಲಿರೋರು ಅಂದ್ರೆ ನಿಮ್ಗೆ ಕೆಲಸ ಮಾಡುವವರಿಗೆ ಕೆಲವೊಂದು ಸಮಸ್ಯೆಗಳು ಮಾಡ್ತಾರೆ ಅಂತ ನಾ ಕೇಳ್ಪಟ್ಟಿದ್ದೀನಿ, ಹೌದಾ ಸರ್?
ಖಂಡಿತ ಮೇಡಮ್. ಯಾಕಂದರೆ ಕೆಲವರು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಲ್ಲ ಮೇಡಮ್, ಅವರು ಡೈರೆಕ್ಟಾಗಿ ಬಾಡಿ ತಗೊಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಈ ಮುಖ್ಯವಾಗಿ ಈ ಕಡೆ ಸುತ್ತಮುತ್ತ ಇರೋ ಪ್ರದೇಶಗಳು, ಶ್ರೀರಾಮ್ಪುರ ಆಗಲಿ, ರಾಮಚಂದ್ರಪುರ, ಗುಟ್ಟಹಳ್ಳಿ, ವೈಯಾಲಿಕಾವಲು, ಈ ಕಡೆ ಎಲ್ಲ ಹುಡುಗರುಗಳು ಬರ್ತಾರೆ, ಎಲ್ಲ ಕುಡಿದ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಅವ್ರು ನಾವು ಮಾತಾಡ್ಸೋಕ್ಕಾಗೋದಿಲ್ಲ. ಅಕಸ್ಮಾತು ಆನ್ಲೈನ್ ಬುಕ್ ಇಲ್ಲದೆ ಬರ್ತಾರೆ, ನಂದು ಫಸ್ಟ್ ಹಾಕು, ನಂದು ಬಾಡಿ ಫಸ್ಟ್ ಹಾಕು ಅಂತಾರೆ.
ಹ್ಮ್
ಅವಾಗ ಪಬ್ಲಿಕ್ ಜೊತೆ ಗಲಾಟೆಗಳಾದಾಗ ಅವಾಗ ಅವಾಗ ಬಂದು ನಮಗೆ ಹೊಡೆಯುವಂಥ ಕಾರ್ಯಕ್ರಮಗಳು ತುಂಬಾನೇ ನಡೆದಿದೆ ಇಲ್ಲಿ.
ಈ ತರ ಇನ್ಸಿಡೆಂಟ್ ಆಗಿದ್ಯಾ?
ಸುಮಾರು ಖಂಡಿತ ಆಗಿದೆ ಮೇಡಮ್. ಅದನ್ನ ಏನು ಎಫ್ ಐ ಆರ್ ಮಾಡಿಸಿದ್ದೀನಿ ಶ್ರೀರಾಮ್ಪುರ ಪೊಲೀಸ್ ಸ್ಟೇಷನಲ್ಲಿ. ಅವ್ರು ಪೊಲೀಸವರು ಬಂದು ಎಲ್ಲ ನೋಡಿದ್ದಾರೆ.
ಯಾವತ್ತಾಗಿದ್ದಿದ್ದು?
ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಬ್ಬ ಹುಡುಗ ಇಟ್ಟಿಗೆ ಕಲ್ಲು ತಗೊಬಂದು ತಲೆ ಹೊಡೆದ್ಬಿಟ್ಟು ತಲೆ ಓಪನ್ ಮಾಡಿಸ್ಬಿಟ್ಟಿದ್ದ ಮೇಡಮ್.
ಏಪ್ರಿಲಲ್ಲಿ. ಏಂತಕ್ಕೆ
ಅದೇ ನಮ್ಮ ಬಾಡಿ ಬೇಗ ಹಾಕಿಲ್ಲ ಅಂದ್ಬಿಟ್ಟು ಬುಕ್ ಮಾಡಿಲ್ಲ, ಆ ಡೈರೆಕ್ಟಾಗಿ ಬಂದಿರೋದು.
ಬುಕ್ ಮಾಡ್ಕೊಂಡಿದ್ರ ಅವರು? ಹ್ಮ್ ಹ್ಮ್
ಆ ಕುಡಿದು ಗಲಾಟೆ ಮಾಡಿ ನಮಗೆ ನಮ್ಗೆ ತಲೆ ಓಪನ್ ಮಾಡಿದ್ರು. ನಮ್ಮ ಹುಡುಗನ ಕೆಲಸ ಮಾಡೋರಿಗೆ ಆ ತಲೆ ಓಪನ್ ಆಗಿತ್ತು.
ಹ್ಮ್
ಎಫ್ ಐ ಆರ್ ಮಾಡಿದ್ವಿ ಹೋಗಿ. ಪೊಲೀಸವ್ರು ಬಂದರು, ನೋಡಿದ್ರು, ಹೋದ್ರು ಅಷ್ಟೇ ಹೊರತು ಅವರು ಸಹಿತ ಏನು ನಮಗೆ ಸೆಕ್ಯೂರಿಟಿ ಕೊಡೋದಿಲ್ಲ ಇಲ್ಲಿ.
ಹ್ಮ್
ಏನಾದ್ರು ತೊಂದರೆ ಆದಾಗ ಮಾತ್ರನೇ ಇಲ್ಲಿಗೆ ಬರ್ತಾರೆ ಅವರು.
ಹ್ಮ್
ಅದಕ್ಕೆ ನಮ್ಗೆ ಸೆಕ್ಯೂರಿಟಿ ಮೇಯ್ನ್, ಇಲ್ಲೂ ಸೆಕ್ಯೂರಿಟಿನೂ ಬೇಕಾಗುತ್ತೆ ಮೇಡಮ್.
ಸೆಕ್ಯೂರಿಟಿ ಅಂದ್ರೆ ಏನ್ ಏನ್ ಕೊಡ್ಬೇಕು ಸರ್ ನಿಮ್ಗೆ?
ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಬೀಟ್ ಪೊಲೀಸ್ ಹಾಕೋದಾಗ್ಲಿ, ಅಥವಾ ಯಾರಾದರೂ ಒಬ್ರು ವಾಚ್ಮನ್ ಅಂತ ಇರಲಿ, ಆ ಥರ ಇದ್ದಾಗ ನಮ್ಗೊಂದು ಸ್ವಲ್ಪ ಧೈರ್ಯವಾಗಿ ಇಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾವೊಬ್ಬರೇ ನಿಂತ್ಕೊಂಡ್ರೆ ಅವ್ರು ಹೊಡೆದು ಸಾಯಿಸ್ಬಿಟ್ರೆ ನಮ್ಮನ್ನು ಯಾರು ಕೇಳೋಕೆ ಬರಲ್ಲ ಇಲ್ಲಿ.
ಇವಾಗ ಇಲ್ಲಿ ಎಷ್ಟು ಜನ ಇದ್ದೀರಾ ಸ್ಟಾಫು?
ಇಲ್ಲ ಆರು ಜನ ಇದ್ದೀವಿ ಮೇಡಮ್ ನಾವು ಟೋಟಲ್.
ಏನೇನ್ ಕೆಲಸ ಮಾಡ್ತೀರಾ ಆರು ಜನನು?
ಮೇಡಮ್ ನೋಡಿ, ಬಾಡಿ ಬಂದಾಗ ಬಾಡಿ ಮೇಲೆ ಇರೋ ಹೂವು ಎಲ್ಲ ತೆಗಿಬೇಕು, ಯಾಕಂದ್ರೆ ಅದು ಫರ್ನೇಸ್ಗೆ ಹಾಕೋಕ್ಕಾಗಲ್ಲ. ಮತ್ತೆ ಕೆಲವ್ರು ಕೋಳಿಗಳು ತಂದ್ಬಿಡ್ತಾರೆ, ಅದನ್ನು ತೆಗಿಬೇಕು. ಚಟ್ಟದ ಕೆಳಗಡೆ ಇದು ಇದಿಟ್ಟಿರ್ತಾರೆ ಗರಿ, ಆ ಗರಿ ತೆಗಿಬೇಕು.
ಹ್ಮ್ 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 ಹ್ಮ್
ಮತ್ತೆ ಬಾಡಿ ಬಟ್ಟೆಗಳು ಕೆಲವ್ರು ಹಾಸಿಗೆಗಳು ಹಾಕೊಂಬಂದಿರ್ತಾರೆ, ಆ ಹಾಸಿಗೆಲ್ಲ ನಾವೇ ತೆಗೆದು ಬಾಡಿ ಬರೀ ಚಟ್ಟದ ಮಾತ್ರ ಇಟ್ಕೋಬೇಕು.
ಹ್ಮ್ ಹೌದು.
ಯಾಕಂದ್ರೆ ಚಟ್ಟ ಇಲ್ಲದೆ ಇದ್ರೆ ಫರ್ನೇಸ್ ಒಳಗೆ ಹೋಗಲ್ಲ.
ಹ್ಮ್ ಹ್ಮ್
ಅದರಿಂದ ಅದೆಲ್ಲ ಕ್ಲೀನ್ ಮಾಡಿ ಬರೀ ಬಾಡಿ ಮಾತ್ರ ಇಡಬೇಕು.
ಹ್ಮ್
ಮತ್ತೆ ಬಾಡಿ ತಗೊಂಡು ಫರ್ನೇಸ್ಗೆ ಹಾಕಿ ಬಂದ ಮೇಲೆ ಮತ್ತೆ ಇವರು ಶಾಸ್ತ್ರ ಎಲ್ಲ ಮಾಡಿ ಗಲೀಜು ಮಾಡಿರ್ತಾರೆ, ಅವೆಲ್ಲ ನಾವೇ ಕ್ಲೀನ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಇಲ್ಲಿ ಕ್ಲೀನ್ ಮಾಡೋರು ಯಾರು ಬರಲ್ಲ.
ಹ್ಮ್
ಮತ್ತೆ ಬೆಳಗ್ಗೆ ಬಿ ಬಿ ಎಂ ಪಿ ಅವ್ರು ಬರ್ತಾರೆ, ನಾವು ಕಸ ಗುಡ್ಡೆ ಮಾಡಿರೋದನ್ನ ಅವ್ರು ಎತ್ತಾಕೊಂಡು ಹೋಗ್ತಾರೆ ಮೇಡಮ್ ಅಷ್ಟೇ.
ಹ್ಮ್ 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 ಇವಾಗ ಯಾರೋ ಬಂದ್ ನಿಮ್ಗೆ ತಲೆ ಹೊಡೆದ್ರು ಕೂಡ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂದ್ರೆ.
ಹೌದು ಮೇಡಮ್, ನೋಡಿ ಎಫ್ I R ಮಾಡಿಸಿದ್ದೀವಿ, ಇನ್ನು ಏನು ನಮ್ಗೆ ಇದು ಏನು ಆಕ್ಷನ್ ತಗೊಂಡಿಲ್ಲ ಪೊಲೀಸವ್ರನ್ನ.
ಹ್ಮ್ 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 ಓಕೆ, ಒಬ್ಬ ಸೆಕ್ಯೂರಿಟಿ ಸಿ ಸಿ ಕ್ಯಾಮ್ರಾ ಎಲ್ಲ ಇದೆಯಾ ಸರ್?
ಸುಮ್ಮನೆ ಎಫ್ I R ಮಾಡಿ ಇಟ್ಟಿದ್ದಾರೆ ಅಷ್ಟೇ. ಇಲ್ಲೊಂದು ಸಾವು ಸಾವಾದಾಗ ಬರ್ತಾರೆ ಅವಾಗ. ಸಿ ಸಿ ಕ್ಯಾಮ್ರಾ ಇನ್ನೂ ಅಳವಡಿಸಿಲ್ಲ ಮೇಡಮ್, ಮಾಡ್ತಾ ಇದ್ದಾರೆ.
ಹ್ಮ್ ಬಂದು ಹೊಡೆದವ್ರು ಮತ್ತೆ ಒದೆ ತಿಂದವರು ಒಡ್ಸ್ಕೊಂಡವ್ರು.
ಒಡ್ಸ್ಕೊಂಡವ್ರು ಅಷ್ಟೇ, ಒದೆ ತಿಂದಿದ್ದೀವಿ, ಒಡ್ಸ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ police
ಎಫ್ I R ಮಾಡಿದ್ರು ಪೊಲೀಸವರು ಸೈಲೆಂಟ್ ಆಗ್ಬಿಟ್ರು ಅಷ್ಟೇ, ಸೆಕ್ಯೂರಿಟಿನೂ ಇಲ್ಲ ಇಲ್ಲಿ.
ಸೆಕ್ಯೂರಿಟಿನೂ ಇಲ್ಲ. ಹ್ಮ್ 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 ಟೈಮಿಂಗ್ಸ್ ಎಲ್ಲ ಏನಿರುತ್ತೆ ಸರ್ ನಿಮ್ಮದು?
ಟೈಮಿಂಗ್ಸ್ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆವರೆಗೂ ಇರುತ್ತೆ ಮೇಡಮ್.
ಓಕೆ, ಅರ್ಲಿ ಮಾರ್ನಿಂಗು ಏನಾದರೂ ಬಾಡಿ ತಂದು
ಅರ್ಲಿ ಮಾರ್ನಿಂಗ್ ಬಂದ್ರೆ ನಾವು ಬಂದು ಮಾಡ್ತೀವಿ ಮೇಡಮ್.
ಸಾಯಂಕಾಲ, ನೈಟು, ರಾತ್ರಿ?
ಸಾಯಂಕಾಲ ಆರು ಗಂಟೆ ಲಾಸ್ಟ್ ಇದೆ.
ಹ್ಮ್
ತುಂಬಾ ಬಡವರ ಅಂತವ್ರು ಬರ್ತಾರೆ ಒಬ್ಬೊಬ್ರು, ಕೆಲವ್ರು ಪಾಪ ಅಂತವ್ರಿಗೆ ಒಂದು ಏಳು ಗಂಟೆವರೆಗೂ ನಾವು ಮಾಡ್ತೀವಿ. ಅದ್ರ ಮೇಲೆ ಮಾಡೋದಿಲ್ಲ, ಅಷ್ಟೇ ಸ್ಟಾಪ್ ಮಾಡ್ಬೋದು.
ಓಕೆ, ಟೈಮಿಂಗ್ಸ್
ಇನ್ನೊಂದು ಕೆಲವು ಅಧಿಕಾರಿಗಳಿಂದ ಪ್ರೆಷರ್ ಕೊಡ್ತಾರೆ, ಹತ್ತು ಗಂಟೆ ಬರುತ್ತೆ, ಒಂಬತ್ತು ಗಂಟೆ ಬರುತ್ತೆ, ಆ ಟೈಮಲ್ಲಿ ನಾವು ಮಾಡ್ಲೇಬೇಕಾಗುತ್ತೆ. ಅದು ಬಿಟ್ರೆ ಬೇರೆ ಇನ್ಯಾವುದು ಮಾಡಕ್ ಬರಲ್ಲ. ಏಳು ಗಂಟೆ ಲಾಸ್ಟ್ ಮಾಡಿ.
ಹ್ಮ್ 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 ಓಕೆ ಸರ್, ಇಲ್ಲಿ ಭಿಕ್ಷುಕ, ಬಡವ, ಶ್ರೀಮಂತ, ಸೆಲೆಬ್ರಿಟಿ, ಆ ದುಡ್ಡಿರೋನು, ಯಾವ ಭೇದ ಭಾವ ಯಾವುದು ಇಲ್ದೇನೆ ಇಲ್ಲಿ ಬಂದ ತಕ್ಷಣ ಜನ ಹೆಸರಿಡ್ದು ಕೂಡ ಕರೆಯಲ್ಲ, ಹೆಣ.
ಹೌದು ಹೌದು ಮೇಡಮ್, ಹೆಣ ಅಂತಾನೆ ಕರೆಯೋದು.
ಇಂಥ ಪರಿಸ್ಥಿತಿಗಳೆಲ್ಲ ನೋಡಿದ್ರೆ ನೀವು ದಿನನಿತ್ಯ ಇಲ್ಲೇ ಕೆಲಸ ಮಾಡೋರು ಏನ್ ಅನ್ಸುತ್ತೆ ಸರ್?
ಇದು ನಮ್ಗೆಲ್ಲ ನಮ್ಗೆಲ್ಲ ಅಭ್ಯಾಸ ಆಗ್ಬಿಟ್ಟೈತೆ ಮೇಡಮ್.
ಮನುಷ್ಯ
ಇದು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಅಳೋದ್ ನೋಡ್ತೀವಿ, ಎಲ್ಲ ನೋಡಿದೀವಿ. ಇಲ್ಲಿ ನಮ್ಗೆ ಅಭ್ಯಾಸ ಆಗ್ಬಿಟ್ಟೈತೆ. ಹೊರಗಡೆಯಿಂದ ಬಂದವ್ರಿಗೆ ಅದು ಹೊಸದಾಗ ಅನ್ಸುತ್ತೆ, ಬಟ್ ನಮ್ಗೆ ಆ ಥರ ಏನಿಲ್ಲ, ನಮ್ಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅದೆಲ್ಲ.
ಏನೋ ಅಂತ್ಯ ಸಂಸ್ಕಾರ ಮಾಡೋದ್ರ ಮೂಲಕ ನೀವು ಒಂದು ಮಾನವೀಯತೆಯನ್ನ
ಖಂಡಿತ ಮೇಡಮ್, ಇದು ಕೆಲಸನೇ ಮಾನವೀಯತೆನೇ ಇದು ಕೆಲಸ. ಮಾನವೀಯತೆ ಬಿಟ್ರೆ ಈ ಕೆಲಸ ಮಾಡೋಕ್ಕಲ್ಲ, ಯಾರ ಕೈಲೂ ಮಾಡೋಕ್ಕಾಗಲ್ಲ ಮೇಡಮ್. ಬೇರೆ ಕೆಲಸಗಳು ಎಲ್ಲರೂ ಮಾಡ್ತಾರ, ಈ ಕೆಲಸನ ಮಾತ್ರ ಮಾನವೀಯತೆ ಇರೋನ್ ಮಾತ್ರನೇ ಮಾಡಕ್ ಸಾಧ್ಯ. ಅದು ನಮ್ಗೆ ವಂಶ ಪಾರಂಪರ್ಯವಾಗಿ ಬಂದಿದೆ, ನಾವು ಮಾಡ್ತಾ ಇದ್ದೀವಿ.
ಊಟ ತಿಂಡಿ ಎಲ್ಲ ವ್ಯವಸ್ಥೆ ಸರ್ ನಿಮ್ಗೆ ಮನೆಯಿಂದ?
ನಾವು ಮನೆ ತಂದು ಮನೆಯಿಂದ ಬಾಕ್ಸ್ ಬೆಳಗ್ಗೆನೆ ತಂದ್ಬಿಡ್ತೀವಿ ಮೇಡಮ್, ತಂದು ಇಲ್ಲೇ ಊಟ ಮಾಡ್ತೀವಿ.
ಓಕೆ, ಬೆಳಗ್ಗೆ ಬಂದು ಗೇಟ್ ಓಪನ್ ಮಾಡಿ ಅಲ್ಲೆಲ್ಲ ಗುಡ್ಸಿ.
ಹೌದು ಹೌದು, ಎಲ್ಲ ನಾವೇ ಮಾಡ್ಕೋಬೇಕು, ಅದೆಲ್ಲ ಪ್ರತಿಯೊಂದು ನಾವೇ ಮಾಡ್ಕೋಬೇಕು. ಈ ಕಸ ಏನ್ ನಾವು ಸೈಡಲ್ಲಿ ಡಂಪ್ ಮಾಡಿರ್ತೀವಿ ಅದು ಮಾತ್ರ ಬಂದು ಬಿ ಬಿ ಎಂ ಪಿ ಎತ್ಕೊಂಡು ಹೋಗುತ್ತೆ. ಕಸ ಗುಡ್ಸೋದು, ನೆಲ ಒರೆಸೋದು ಎಲ್ಲ ಪ್ರತಿಯೊಂದು ನಾವೇ ಮಾಡ್ಕೋತೀವಿ.